Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಸ್ಟಿಚಿಂಗ್ನ ತೋರಿಸ್ಕೊಡ್ತಿದ್ದೀನಿ. Back boat neck, front normal neck ಬ್ಲೌಸ್ನ ನಾನು ಇವಾಗ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ರೀತಿ ಕ್ಯಾನ್ವಾಸ್ ಹಾಕಿ ನಾನು ಸ್ಟಿಚ್ ಮಾಡ್ತಿಲ್ಲ, ಹಾಗೆಯೇ ನಾರ್ಮಲಾಗಿ back boat neck, normal neck, front normal neck ಬ್ಲೌಸ್ನ stitching ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಸೀದಾ ಬ್ಲೌಸ್ ಪೀಸ್ನ ಇಟ್ಟು ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡಿದ್ದೀನಿ. ಸೀದಾ ಬ್ಲೌಸ್ ಪೀಸ್ನ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಈ ರೀತಿ ನೆಕ್ನ ಸುತ್ತ ಸ್ಟಿಚ್ ಹಾಕೋತಿದ್ದೀನಿ. ನಾನು ಒಂದು ಕಾಲು ಇಂಚಷ್ಟು ಹೊಲಿಗೆನ ಬ ಬಟ್ಟೆನ ಬಿಟ್ಟು ಸುತ್ತ ನೀಟಾಗಿ ಸ್ಟಿಚ್ನ ಹಾಕೋತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪೂರ್ತಿಯಾಗಿ ವೀಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಸ್ಟಿಚಿಂಗ್ ವೀಡಿಯೋಸ್ ಎಲ್ಲ ಇಷ್ಟ ಆಗಿದರೆ ಕಟಿಂಗ್ ವೀಡಿಯೋಸು, ಸ್ಟಿಚಿಂಗ್ ವೀಡಿಯೋಸು ಮತ್ತು ಬ್ಲೌಸ್ ಡಿಸೈನ್ಸು ಎಲ್ಲದೂ ಕೂಡ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದರೆ ಲೈಕು ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ. ನೋಡಿ, ಇವಾಗ ನಾನು ನೆಕ್ಕು ನೀಟಾಗಿ ಸುತ್ತ ಅಟ್ಯಾಚ್ ಮಾಡ್ಕೋತಿದ್ದೀನಿ. ನಾನು ಇವತ್ತಿನ ವೀಡಿಯೋದಲ್ಲಿ ಯಾವುದೇ ರೀತಿ ಕ್ಯಾನ್ವಾಸ್ ಎಲ್ಲ ಹಾಕಿ ನಾನು ಸ್ಟಿಚ್ ಮಾಡ್ತಿಲ್ಲ. ಕ್ಯಾನ್ವಾಸ್ ಎಲ್ಲ ಹಾಕ್ತೇನೆ, ಯಾವ ರೀತಿ ಸ್ಟಿಚ್ ಮಾಡ್ಬೋದು, ಅದ್ರ ಫಿನಿಶಿಂಗ್ ಕೂಡ ಯಾವ ರೀತಿ ಬರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ನೋಡಿ, ಈ ರೀತಿ ಇವಾಗ ಮಧ್ಯ ಕಟ್ ಮಾಡ್ಕೋತಿದ್ದೀನಿ, ನೀಟಾಗಿ ಮಧ್ಯ ಕಟ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೋಬೇಕು ನಾವು. ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡಿಕೊಂಡು ಇವಾಗ ನೀಟಾಗಿ ಮ್ಯಾಚ್ ಹೊಡ್ಕೋತೀನಿ. ಸ್ವಲ್ಪ ನಾವು ಸ್ಟಿಚ್ ಹಾಕಿದ್ದೀವಲ್ಲ, ಆ ಸ್ಟಿಚ್ ಮೇಲೆ ನಾವು ಮ್ಯಾಚ್ ಹೊಡಿಯೋದು ಬಿಡಬಾರ್ದು, ಆವಾಗ ನಾವು ಸ್ಟಿಚ್ ಹಾಕಿರೋದು ಕಟ್ಟಾಗಿಬಿಡುತ್ತೆ. ಅದರಿಂದ ಸ್ವಲ್ಪನೇ ಗ್ಯಾಪ್ ಬಿಟ್ಟು ನಾವು ಸ್ಟಿಚ್ ಮ್ಯಾಚ್ ಹೊಡ್ಕೋಬೇಕು. ಇವಾಗ ನೋಡಿ, ಮಧ್ಯಕ್ಕೆ ಇದನ್ನೆಲ್ಲ ನೀಟಾಗಿ ತೂರಿಸಿ ಉಲ್ಟಾ ಮಾಡ್ಕೋತೀನಿ ನಾನಿವಾಗ. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡು ಇವಾಗ ಸೀದಾ ಆಯಿತು ಇದು ಬ್ಲೌಸು. ಇವಾಗ ಇದ್ರ ಮೇಲೆ ಸ್ಟಿಚ್ ಹಾಕೋತೀನಿ. ಇದನ್ನೆಲ್ಲ ನೀಟಾಗಿ ಸರಿ ಮಾಡಿಕೊಂಡು ಮೊದಲಿಗೆ ಒಂದು ಸಲ ಐರನ್ ಮಾಡ್ಕೊಂಡು ಬಿಡ್ತೀನಿ. ಐರನ್ ಮಾಡ್ಕೊಂಡಿದ್ದೀನಿ ಇವಾಗ ನೋಡಿ. ಐರನ್ ಮಾಡಿಕೊಂಡು ಇವಾಗ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ತಿದ್ದೀನಿ ನಾನು. ನೋಡಿ, ನೀಟಾಗಿ ನಿಧಾನಕ್ಕೆ ನಾವು ತಿರುಗಿಸ್ಕೊಂಡು ಸ್ಟಿಚ್ನ ಹಾಕೋಬೇಕು. ಮೇಲ್ಗಡೆ ಸ್ಟಿಚ್ಚು ಎಲ್ ನೀಟಾಗಿ ಒಂದೇ ಸಮವಾಗಿ ಬರಬೇಕು, ಒಂದು ಆ ರೀತಿ ಸ್ಟಿಚ್ ಹಾಕೋಬೇಕು. ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ಬೇಕು. ಒಂದು ಕಡೆ ಒಂಥರ, ಒಂದು ಕಡೆ ಒಂಥರ ನೀಟಾಗಿ ಅಡ್ಡಾದಿಡ್ಡಿ ಸ್ಟಿಚ್ ಸ್ಟಿಚ್ನೆಲ್ಲ ಹಾಕೋಬಾರ್ದು ನಾವು. ಇವಾಗ ನಾನು ಸುತ್ತ ಏನಿದೆ ಅದನ್ನು ನೀಟಾಗಿ ಅಟ್ಯಾಚ್ ಮಾಡ್ಕೋತಿದ್ದೀನಿ. ಬ್ಲೌಸ್ ಪೀಸ್ ಏನಿದೆ ಅದನ್ನು ನೀಟಾಗಿ ಅಟ್ಯಾಚ್ ಮಾಡ್ಕೋತಿದ್ದೀನಿ ಲೈನಿಂಗ್ನೆಲ್ಲ. ನೋಡಿ, ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಇವಾಗ ನಾನು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ತಿದ್ದೀನಿ. ನೋಡಿ, ಇವಾಗ ಕೆಳಗಡೆ ನಿಮಗೆ ಎಮ್ಮಿಂಗ್ ಬೇಕು ಅಂದರೆ ಎಮ್ಮಿಂಗ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಹಾಗೆ ಸ್ಟಿಚ್ ಬೇಕಾದ್ರೂ ಹಾಕೋಬೋದು. ನಾನು ಹಾಗೆ ಸ್ಟಿಚ್ನ ಹಾಕೋತಿದ್ದೀನಿ. ನಾನು ಕಸ್ಟಮರ್ ಬ್ಲೌಸಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಮಾಡ್ತೀನಿ. ಎಮ್ಮಿಂಗ್ ಇದ್ದರೆ ಎಮ್ಮಿಂಗ್ ಮಾಡ್ತೀನಿ, ಸ್ಟಿಚಿಂಗ್ ಇದ್ದರೆ ಸ್ಟಿಚಿಂಗ್ ಮಾಡ್ತೀನಿ. ಇವಾಗ ನೋಡಿ, ಸ್ಲೀವ್ಸ್ನ ನಾನು ಅಟ್ಯಾಚ್ ಮಾಡ್ಕೋತಿದ್ದೀನಿ. ನೋಡಿ, ಸ್ಲೀವ್ಸಿಗೆ ಒಂದೇ ಸೈಡ್ ಪ್ಯಾಚ್ ಬರುತ್ತೆ. ಸ್ವಲ್ಪನೇ ಎರಡು ಇಂಚಿಗಿಂತ ಕಡಿಮೆ ಇರೋದ್ರಿಂದ ನಾನು ಒಂದೇ ಸೈಡ್ ಪ್ಯಾಚ್ ಕೊಟ್ಕೋತಿದ್ದೀನಿ. ಜಾಸ್ತಿ ಇದ್ದರೆ ನಾನು ಯಾವಾಗಲೂ ಕೂಡ ಹೇಳ್ತಿರ್ತೀನಿ, ಎರಡು ಸೈಡು ಪ್ಯಾಚ್ನ ಕೊಟ್ಕೋತೀನಿ ಸ್ಲೀವ್ಸಿಗೂ ಕೂಡ. ಇವಾಗ ನಾನು ಒಂದೇ ಸೈಡ್ ಪ್ಯಾಚ್ನ ಕೊಟ್ಕೋತಿದ್ದೀನಿ. ಸ್ವಲ್ಪನೇ ಆಗಿರೋದ್ರಿಂದ ಒಂದು ಸೈಡ್ ಪ್ಯಾಚ್ ಕೊಟ್ಕೊಂಡಿದ್ದೀನಿ. ನೋಡಿ, ಎರಡಕ್ಕೂ ಕೂಡ ಒಂದೇ ಸಲ ಪ್ಯಾಚ್ ಕೊಟ್ಕೊಂಡು ಇವಾಗ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತಿದ್ದೀನಿ. ಬ್ಲೌಸ್ ಪೀಸ್ನ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಒಂದು ಸ್ಟಿಚ್ ಹಾಕ್ಕೊಂಡು ಈಗ ಲೈನಿಂಗ್ನ ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಇವಾಗ ಮೇಲ್ಗಡೆ ಮಾಡಿ ಬ್ಲೌಸ್ ಪೀಸ್ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಡು ಸುತ್ತ ನೀಟಾಗಿ ನಾನು ಹೊಲಿಗೆನ ಹಾಕೋತೀನಿ. ಸುತ್ತ ಏನಿದೆ ಲೈನಿಂಗ್ ಏನಿದೆ ಅದನ್ನು ನೀಟಾಗಿ ಸುತ್ತ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಪೀಸ್ನೆಲ್ಲ ಕಟ್ ಮಾಡ್ಕೋತೀನಿ. ಎರಡೂ ಸ್ಲೀವ್ಸ್ನು ಕೂಡ ಅದೇ ರೀತಿ ಮಾಡ್ಕೋತೀನಿ. ಮೊದಲಿಗೆ ಬ್ಲೌಸ್ ಪೀಸ್ ಇಟ್ಟು ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ಅದನ್ನು ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಹಾಕೋತೀನಿ. ಅದನ್ನು ನೀಟಾಗಿ ಸೀದಾ ಮಾಡಿ ಅದ್ರ ಮೇಲೆ ಒಂದು ಸ್ಟಿಚ್ ಹಾಕಿ ಅಟ್ಯಾಚ್ ಮಾಡ್ಕೋತೀನಿ. ಇವಾಗ ನೋಡಿ, ಇವಾಗ ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡ್ತಿದ್ದೀನಿ. ಫ್ರಂಟು ಕೂಡ ಅಷ್ಟೇ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ, ಕರೆಕ್ಟಾಗಿ ಇದೆಯಾ, ಉಲ್ಟಾ ಇದೆಯಾ, ಸೀದಾ ಇದೆಯಾ ಎಲ್ಲ ನೋಡಿಕೊಂಡು ಕರೆಕ್ಟಾಗಿ ಬರುತ್ತಾ ಅನ್ನೋದನ್ನೆಲ್ಲ ನೋಡ್ಕೋಬೇಕು ನಾವು. ಇದನ್ನು ಒಂದೊಂದು ಸಲ ಎರಡೂ ಕೂಡ ಒಂದೇ ಕಡೆ ಸ್ಟಿಚ್ ಮಾಡಿಬಿಡುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ನೀಟಾಗಿ ಇದನ್ನು ಏನಿದೆ ಅದನ್ನು ಅಟ್ಯಾಚ್ ಮಾಡ್ಕೋತಿದ್ದೀನಿ, ಲೈನಿಂಗ್ನ ಅಟ್ಯಾಚ್ ಮಾಡ್ಕೋತಿದ್ದೀನಿ ನೀಟಾಗಿ. ನಾವು ಸ್ಟಿಚ್ ಹಾಕಬೇಕಾದ್ರೂ ಕೂಡ ಅಷ್ಟೇ ನೀಟಾಗಿ ಎಡ್ಜಿಗೆ ಸ್ಟಿಚ್ ಬರಬೇಕು. ಇಲ್ಲಾಂದರೆ ನಾವು ಬಟ್ಟೆನ ಇದು ಮಾಡಬೇಕಾದ್ರೆ ಇವಾಗ ಮೇಲ್ಗಡೆ ಸ್ಟಿಚೆಲ್ಲ ಕಾಣಿಸುತ್ತೆ. ತುಂಬ ಒಳಗಡೆಗಾದಂಗೆ ಸ್ಟಿಚ್ ಹಾಕ್ಬಿಟ್ಟಾಗ ಮೇಲ್ಗಡೆ ನಾವು ಜಾಯಿಂಟ್ ಮಾಡ್ತೀವಲ್ಲ, ಆವಾಗ ಮೇಲ್ಗಡೆ ಹೊಲಿಗೆ ಎಲ್ಲ ಕಾಣಿಸ್ತಿರುತ್ತೆ. ಆದಷ್ಟು ಎಡ್ಜಿಗೆ ನಾವು ಸ್ಟಿಚ್ನ ಹಾಕೋಬೇಕು. ಲೈನಿಂಗ್ನ ಸೇರಿಸ್ಬೇಕಾದ್ರೆ ಎಡ್ಜಿಗೆ ಸ್ಟಿಚ್ ಹಾಕೋದೇ ಇದ್ದರೆ ನಾವು ನೆಕ್ ನೆಕ್ ಸೇರಿಸ್ಬೇಕಾದ್ರೆ, ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕಾದ್ರೆ ಅವಾಗೆಲ್ಲ ನಾವು ಮೇಲ್ಗಡೆ ಸ್ಟಿಚ್ ಕಾಣಿಸ್ಬಿಟ್ಟು ಕಾಣಿಸುತ್ತೆ. ಅದಕ್ಕೋಸ್ಕರ ಆದಷ್ಟು ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ ನೀಟಾಗಿ. ಅಟ್ಯಾಚ್ ಮಾಡಿಕೊಂಡು ಇದನ್ನೆಲ್ಲ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಈ ರೀತಿ ನೋಡಿ ನೋಡ್ಕೋಬೇಕು ಒಂದು ಸಲ ಕರೆಕ್ಟಾಗಿದೆಯಾ, ಎರಡೂ ಕಡೆ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ನೋಡಿಕೊಂಡು ಆಮೇಲೆ ಕಟ್ ಮಾಡಬೇಕು. ಕಟ್ ಮಾಡೋದ್ಮೇಲೆ ಒಂದೇ ಕಡೆ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕಟ್ ಮಾಡೋದಕ್ಕಿಂತ ಮುಂಚೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ ತಕ್ಷಣ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ನೀವು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡ್ಕೊ. ಸ್ಲೀವ್ಸ್ ಆದರೂ ಅಷ್ಟೇ, ನೀವು ಈ ರೀತಿ ಫ್ರಂಟ್ ಆದ್ರೂ ಅಷ್ಟೇ ಲೈನಿಂಗ್ ಅಟ್ಯಾಚ್ ಮಾಡಿದ ತಕ್ಷಣ ಅದು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಲೈನ್ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋದನ್ನು ಮೊದಲಿಗೆ ಕಟ್ ಮಾಡಿಬಿಟ್ರೆ ಆಮೇಲೆ ಅದನ್ನು ಸರಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಎರಡೂ ಕೂಡ ಒಂದೇ ಕಡೆ ಬರುವಂಥ ಚಾನ್ಸ್ ಇರುತ್ತೆ. ಸ್ಲೀವ್ಸು ಕೂಡ ಅಷ್ಟೇ, ಫ್ರಂಟು ಕೂಡ ಅಷ್ಟೇ, ಎರಡೂ ಕೂಡ ಒಂದೇ ಕಡೆ ಬಂದ್ಬಿಡುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ನೋಡ್ಕೋಬೇಕು ನೀವು ಸ್ಟಿಚ್ ಮಾಡಬೇಕಾದ್ರೆ. ಇವಾಗ ನಾನು ಡಾಟ್ನ ಇಟ್ಕೋತಿದ್ದೀನಿ. ನಾನು ಕಟಿಂಗ್ ಮಾಡಬೇಕಾದ್ರೇ ಡಾಟ್ನ ಎಲ್ಲ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀನಿ, ಯಾವ ರೀತಿ ಡಾಟ್ನ ಹಾಕೋಬೇಕು ಅಂತ. ಅದು ಯಾವ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿರ್ತೀನಿ ಅದೇ ರೀತಿ ಡಾಟ್ನ ಹಾಕ್ತೀನಿ. ನಿಮಗೆ ಹೊಸ್ದಾಗಿ ಕಲಿತಿದ್ದೀರಾ.
ನಮಗೆ ಗೊತ್ತಿಲ್ಲ ಅನ್ನೋ ಹಾಗಿದ್ರೆ ನೀವೇನು ಮಾಡಿ, ಅಳತೆ ಬ್ಲೌಸಲ್ಲಿ ಎಷ್ಟೆಷ್ಟಿದೆ ಅದನ್ನು ನೋಡಿ ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ಗೆರೆನೆಲ್ಲ ಹಾಕ್ಕೊಂಡು ಬೇಕಾದ್ರೆ ನೀವು ಡಾಟ್ನ ಹಿಡಿಬೋದು. ನಮಗೆ ರೆಗ್ಯುಲರಾಗಿ ಅಭ್ಯಾಸ ಇರೋದ್ರಿಂದ ನಾವು ಹಾಗೇ ಡಾಟ್ನ ಕೂಡ ಹಾಕ್ತೀವಿ. ನಿಮಗೆ ಬೇಕು ಅಂದರೆ ನೀವು ಮಾರ್ಕ್ ಮಾಡಿಕೊಂಡು ಇಷ್ಟುದ್ದ ಇಷ್ಟು ಅಗಲ ಬೇಕು ಇದೆಲ್ಲ ನೋಡಿಕೊಂಡು ನೀವು ಅದನ್ನು ಅವ್ರದ್ದು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅದನ್ನು ನೋಡ್ಕೊಂಡು ಡಾಟ್ನೆಲ್ಲ ಮಾರ್ಕ್ ಮಾಡ್ಕೊಳ್ಳಿ. ಡಾಟ್ನ ಹಿಡಿಬೇಕಾದ್ರೆ ಫಸ್ಟಿಗೆ ಮತ್ತು ಲಾಸ್ಟಿಗೆ ಎರಡೂ ಕೂಡ ತುಂಬ ಟಾಕ್ನ ಹಾಕೋದು ತುಂಬ ಮುಖ್ಯ. ಟಾಕ್ ಹಾಕ್ತೇ ಇದ್ದರೆ ಏನಾಗುತ್ತೆ, ಬೇಗನೆ ಬಿಚ್ಚೋಗ್ಬಿಡುತ್ತೆ. ಇಲ್ಲಾಂದರೆ ಹಾಕಿದ ತಕ್ಷಣವೇ ಬಿಚ್ಚೋಗುವಂಥ ಚಾನ್ಸ್ ಇರುತ್ತೆ. ಯಾಕೆಂದರೆ ಹೊಲಿಗೆ ಅಷ್ಟು ನೀಟಾಗಿ ಬರಲ್ಲ ನಾವು ಟಾಕ್ನ ಹಾಕ್ತೇ ಹೋದರೆ. ಮೊದಲಿಗೆ ಮತ್ತು ಕೊನೆಗೆ ಎರಡಿಗೂ ಕೂಡ ನಾವು ಟಾಕ್ನ ಹಾಕಬೇಕು ಡಾಟ್ನ ಹಿಡಿಬೇಕಾದ್ರೆ. ಯಾಕೆಂದರೆ ಮಧ್ಯೆ ಅದು ಬಿಟ್ಟೋದ್ರೆ ಅದನ್ನು ಸರಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೈಡಲ್ಲೆಲ್ಲಾರು ಬಿಟ್ಟೋದ್ರೆ ನಾವು ಆ ಹೊಲಿಗೆನ ಹಾಕ್ಕೊಡ್ಬೋದು, ಆದರೆ ಡಾಟಲ್ಲಿ ಬಿಟ್ಟೋದ್ರೆ ಅದು ಅದನ್ನು ಸ್ಟಿಚ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಡಾಟ್ನ ಹಿಡಿಬೇಕಾದ್ರೆ ಹೊಲಿಗೆ ನೀಟಾಗಿ ಬರುತ್ತಾ ಅನ್ನೋದನ್ನು ನೋಡ್ಕೊಳ್ಳಿ ನೀವು. ಇವಾಗ ನಾನು ಬಾಕ್ಸ್ ಪಟ್ಟಿನೂ ಸ್ಟಿಚ್ ಮಾಡ್ತಿದ್ದೀನಿ. ಬಾಕ್ಸ್ ಪಟ್ಟಿನೂ ಅಷ್ಟೇ, ನಾನು ಕಟ್ ಮಾಡಬೇಕಾದ್ರೇ ಎಲ್ಲ ಪೀಸ್ನು ಕಟ್ ಮಾಡಿ ಇಟ್ಕೋತೀನಿ ಆದಷ್ಟು. ನೋಡಿ, ಇವಾಗ ನಾನು ಮೂರು ಮೂರು ಪೀಸ್ನ ಕೊಟ್ಕೋತಿದ್ದೀನಿ. ನೋಡಿ, ಈ ರೀತಿ ಕೊಟ್ಕೊಂಡು ಕೆಳಗಡೆ ಉಳಿದಿರುವಂಥದ್ದು ಇನ್ನೂ ಸ್ವಲ್ಪ ಉಳಿಯುತ್ತಲ್ಲ, ಅದು ಕೂಡ ಆಗುತ್ತೆ. ಅದಕ್ಕೆ ಅದು ಸ್ವಲ್ಪ ಮಂದವಾಗಿ ಬರುತ್ತೆ ಅಂತ ನೋಡಿ ಈ ರೀತಿ ಇಟ್ಕೋತಿದ್ದೀನಿ. ನಾನು ಸ್ಟಿಚ್ ಮಾಡಬೇಕಾದ್ರೆ ಮೊದಲಿಗೆ ನಾನು ಏನು ಕಟ್ ಮಾಡ್ಕೊಂಡಿದ್ದೀನಿ ಒರಿಜಿನಲ್ ಪೀಸು ಅದನ್ನೇ ಇಟ್ಕೊಂಡಿದ್ದೀನಿ. ಕೆಳಗಡೆಗೆ ಬ್ಲೌಸ್ ಪೀಸ್ನ ಇಟ್ಟಿದ್ದೀನಿ, ಅದ್ರ ಕೆಳಗಡೆಗೆ ಇನ್ನೊಂದು ಲೈನಿಂಗ್ನ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಒರಿಜಿನಲ್ ಪೀಸ್ ಏನಿದೆ ಅದನ್ನು ಫೋಲ್ಡ್ ಮಾಡಿ ಲೈನಿಂಗ್ನ ಆ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ಒರಿಜಿನಲ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಅಳತೆ ಮಾಡಿಕೊಂಡು ಆ ಲೈನಿಂಗ್ ಮೇಲೆ ಇವಾಗ ಸ್ಟಿಚ್ ಹಾಕ್ತಿದ್ದೀನಿ. ಇವಾಗ ಲೈನಿಂಗ್ ಒಳಗಡೆಗೆ ಹೋಗೋ ರೀತಿ ಮಾಡಿ ಒರಿಜಿನಲ್ ಬಾಕ್ಸ್ ಪಟ್ಟಿ ಮೇಲೆ ಸ್ಟಿಚ್ನ ಹಾಕೋತಿದ್ದೀನಿ. ಮೇಲ್ಗಡೆ ಬರುತ್ತಲ್ಲ ಆ ಬಾಕ್ಸ್ ಪಟ್ಟಿ ಮೇಲೆ ಸ್ಟಿಚ್ನ ಹಾಕೋತಿದ್ದೀನಿ, ಲೈನಿಂಗ್ ಒಳಗಡೆ ಹೋಗುತ್ತೆ. ನೋಡಿ, ಈ ರೀತಿ ಎರಡನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಾಕ್ಸ್ ಪಟ್ಟಿ ಸ್ಟಿಚ್ ಮಾಡಬೇಕಾದ್ರೂ ಕೂಡ ಎರಡನ್ನ ಒಂದೇ ಸಲ ಸ್ಟಿಚ್ ಮಾಡೋದ್ರಿಂದ ಇದು ಕೂಡ ಅಷ್ಟೇ, ಎರಡೂ ಕಡೆ ಒಂದೇ ಸೈಡ್ ಆಗಿಬಿಡುತ್ತೆ. ಬಾಕ್ಸ್ ಪಟ್ಟಿ ಕೂಡ ಎರಡೂ ಕೂಡ ಒಂದೇ ಸೈಡ್ ಬರುವಂಥ ಚಾನ್ಸ್ ಇರುತ್ತೆ. ಅದನ್ನು ಕೂಡ ನೋಡಿಕೊಂಡು ನೀವು ಬಾಕ್ಸ್ ಪಟ್ಟಿನ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆನ ವಹಿಸ್ಕೊಂಡು ಸ್ಟಿಚ್ ಮಾಡಬೇಕು. ಮೊದಲು ಮೊದಲಿಗೆ ಸ್ಟಿಚ್ ಮಾಡ್ತಿರೋರಿಗೆ ಇದೆಲ್ಲ ತುಂಬಾ ಕನ್ಫ್ಯೂಸ್ ಆಗಿರ್ ಆಗುತ್ತೆ. ಕೆಲವೊಂದು ಸಲ ತುಂಬಾ ಈ ರೀತಿ ಒಂದು ಸೈಡೇ ಆಗಿಬಿಡುವಂಥದ್ದು ಇರುತ್ತೆ. ಸ್ಲೀವ್ಸು, ಬಾಕ್ಸ್ ಪಟ್ಟಿ ಮತ್ತು ಫ್ರಂಟು ಇದೆಲ್ಲ ಕೂಡ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ ಅಷ್ಟಾಗಿ. ಅದಕ್ಕೋಸ್ಕರ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ನೀವು ಅದನ್ನು ರೆಡಿ ಮಾಡ್ಕೊಳ್ಳಿ. ಆದಷ್ಟು ನೀವು ನೀವೇ ಎಷ್ಟು ಸಾಧ್ಯನೋ ಅಷ್ಟು ಬಿಚ್ಚಿ ಬಿಚ್ಚಿ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿದ್ರೆ ಅವಾಗ ನಿಮಗೆ ಒಂದು ಅನುಭವ ಆಗುತ್ತೆ, ಈ ರೀತಿ ಇಟ್ಕೋಬೇಕಿತ್ತು ನಾವು ಅದನ್ನು ಅನ್ನೋದು. ಇಲ್ಲ ನಾವು ಎಷ್ಟೇ ಹೇಳ್ಕೊಟ್ರು ಕೆಲವೊಂದು ಸಲ ಅದು ಹೋಗಲ್ಲ, ಅದು ನಿಮ್ಮ ನಿಮಗೆ ಆಗಂಥ ಅನುಭವದಲ್ಲಿ ಅದು ಸರಿ ಮಾಡ್ಕೊಳ್ಳೋಂಥ ಚಾನ್ಸ್ ಇರುತ್ತೆ. ನೀವು ಅದಕ್ಕೋಸ್ಕರ ಎಷ್ಟು ಸಾಧ್ಯನೋ ಅಷ್ಟು ತಪ್ಪಾದಾಗ ನೀವು ಬಿಚ್ಚಿ ಸ್ಟಿಚ್ ಮಾ ಸ್ಟಿಚ್ ಮಾಡಿ, ಆವಾಗ ಚೆನ್ನಾಗಿ ಬರುತ್ತೆ, ಅದು ನಿಮ್ಮ ತಲೆಯಲ್ಲಿ ಚೆನ್ನಾಗಿ ಉಳಿಯುತ್ತೆ. ಒಬ್ಬರು ಹೇಳ್ಕೊಡೋದ್ರಿಂದ ಅಷ್ಟಾಗಿ ನಿಮಗೆ ಅನುಭವ ಆಗಲ್ಲ. ನೀವೇ ತಪ್ಪಾಗಿ ಸ್ಟಿಚ್ ಮಾಡಿ ಇದು ತಪ್ಪು, ಇದನ್ನು ಈ ರೀತಿ ಸ್ಟಿಚ್ ಮಾಡಬೇಕು ಅಂತ ಆ ಹೊಲಿಗೆನ ಬಿಚ್ಚಿ ನೀವು ಸ್ಟಿಚ್ ಮಾಡ್ತೀರಲ್ಲ, ಆವಾಗ ಅದು ನಿಮ್ಮ ತಲೆಯಲ್ಲಿ ಉಳಿಯುತ್ತೆ. ನಿಜವಾಗ್ಲೂ ಈ ರೀತಿಯೆಲ್ಲ ಅನುಭವಗಳಾಗತ್ತೆ. ನಮಗೂ ಕೂಡ ಅಷ್ಟೇ, ಸ್ಟಾರ್ಟಿಂಗಲ್ಲಿ ಎಲ್ಲದೂ ಕೂಡ ಬರ್ತಿರ್ಲಿಲ್ಲ. ಅದೆಲ್ಲ ನಾವು ಕೂಡ ಸತತವಾಗಿ ಪ್ರಯತ್ನಪಟ್ಟು ದಿನ ಸ್ಟಿಚ್ ಮಾಡಿ ಅದನ್ನು ಬಿಚ್ಚಿ ಬಿಚ್ಚಿ ಸರಿ ಮಾಡಿನೇ ಇಷ್ಟು ಚೆನ್ನಾಗಿ ಇವಾಗ ಸ್ಟಿಚ್ ಮಾಡೋದನ್ನು ಕಲ್ತಿರೋದು. ಅದಕ್ಕೋಸ್ಕರ ಏನೋ ತಪ್ಪಾಯಿತು ಅಂದರೆ ಬಿಡು, ನೆಕ್ಸ್ಟ್ ಸರಿ ಮಾಡ್ಕೊಳ್ಳೋಣ ಅಂತ ನೀವು ಅಂದ್ಕೋಬೇಡಿ. ಅದು ಆ ಸಮಯದಲ್ಲೇ ಬಿಚ್ಚಿ ನೀವು ಸರಿ ಮಾಡಿ, ಆವಾಗ ನಿಮಗೂ ಕೂಡ ನೀಟಾಗಿ ಬರುತ್ತೆ, ಬ್ಲೌಸು ಕೂಡ ನೀಟಾಗಿ ಬರುತ್ತೆ, ನಿಮಗೂ ಕೂಡ ಚೆನ್ನಾಗಿ ಬೇಗ ತಲೆಯಲ್ಲಿ ಉಳಿಯುತ್ತೆ, ಚೆನ್ನಾಗಿ ಕಲ್ತ್ಕೋತೀರ. ನೋಡಿ, ಇವಾಗ ಬ್ಲೌಸಲ್ಲಿ ಎಲ್ಲದು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋತಿದ್ದೀನಿ. ಈಗ ಎಮ್ಮಿಂಗಿಗೆಲ್ಲ ಮೇಲ್ಗಡೆ ಹೊಲಿಗೆಗೆ ಹೋಗಿ ಸರಿಯಾಗಿ ಬರುತ್ತೆ ಅಂತ ಕರೆಕ್ಟಾಗಿದೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವಾಗ ಸೈಡು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ಫ್ರಂಟು ಬ್ಯಾಕ್ ಎರಡೂ ಇಟ್ಕೊಂಡು ಸೈಡು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಉದ್ದ ತುಂಡ ಬಂತು ಅಂದರೆ ಸ್ವಲ್ಪ ಟ್ರಕ್ನ ಹಾಕೋಬೋದು, ಇಲ್ಲ ಕರೆಕ್ಟಾಗಿದೆ ಅಂದರೆ ಕರೆಕ್ಟಾಗಿದೆ. ಇವಾಗ ನನಗೆ ಎರಡೂ ಕೂಡ ಕರೆಕ್ಟಾಗಿ ಬಂತು, ನಾನು ಎಲ್ಲೂ ಕೂಡ ಸ್ವಲ್ಪನೂ ಟ್ರಕ್ ಹಾಕುವಂಥ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಕರೆಕ್ಟಾಗಿ ಬಂತಲ್ಲ. ಇವಾಗ ಶೋಲ್ಡರ್ ಜಾಯಿಂಟ್ ಮಾಡ್ಕೊತಿದ್ದೀನಿ. ನಾನು ಮೊದಲಿಗೆ ಶೋಲ್ಡರ್ ಜಾಯಿಂಟ್ ಮಾಡ್ಕೊಂಡು ಮಾಡಿಕೊಂಡು ಆಮೇಲೆ ಓವರ್ಲಾಕ್ನ ಮಾಡ್ಕೊತೀನಿ. ಬುಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಸ್ಟಿಚ್ ಮಾಡಲ್ಲ, ಏಕೆಂದರೆ ಓವರ್ಲಾಕ್ ಮಾಡೋದಕ್ಕೆ ಪದೇ ಪದೇ ಎದ್ದೊಳ್ಬೇಕಾಗತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವ ಇದನ್ನು ನಾನು ಜಾಯಿಂಟ್ ಮಾಡಿಕೊಂಡು ಶೋಲ್ಡರ್ ಹತ್ರ ಮತ್ತು ಬಾಕ್ಸ್ ಪಟ್ಟಿ ಹತ್ರ ಎರಡೂ ಕೂಡ ಓವರ್ಲಾಕ್ ಮಾಡಿಕೊಂಡು ಆಮೇಲೆ ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ಪದೇ ಪದೇ ಎದ್ದೊಳ್ಬೇಕು ಓವರ್ಲಾಕ್ ಮಾಡೋದಕ್ಕೆ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ಕೊತೀನಿ. ನೋಡಿ, ಇವಾಗ ಜಾಯಿಂಟ್ ಮಾಡಿಕೊಂಡು ಓವರ್ಲಾಕ್ ಮಾಡ್ಕೊಂಡಿದ್ದೀನಿ. ಬಾಕ್ಸ್ ಪಟ್ಟಿ ಮತ್ತು ಶೋಲ್ಡರ್ ಹತ್ರ ಎರಡೂ ಕೂಡ ಓವರ್ಲಾಕ್ ಮಾಡಿಕೊಂಡು ಇವಾಗ ನೀಟಾಗಿದೆಯಾ, ಸ್ವಲ್ಪ ಅಲ್ಲಿ ಇಲ್ಲಿ ಇರುವಂಥದ್ದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ನೋಡಿ, ಒಂದು ಸ್ವಲ್ಪ ಏರುಪೇರು ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ. ನೆಕ್ ಹತ್ರ ಕೂಡ ಅಷ್ಟೇ, ಸೈಡಲ್ಲಿ ಸ್ಲೀವ್ಸ್ ಜಾಯಿಂಟ್ ಮಾಡ್ತೀವಿ ಅಲ್ಲಿ ಕೂಡ ಅಷ್ಟೇ, ಸ್ವಲ್ಪ ಏನಾದರೂ ಏರುಪೇರು ಅಂತ ಬಂದರೆ ಅದನ್ನು ಈ ರೀತಿ ಸಮವಾಗಿ ನೀಟಾಗಿ ಕಟ್ ಮಾಡ್ಕೊತೀನಿ. ಇವಾಗ ನಾನು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಅಟ್ಯಾಚ್ ಮಾಡ್ತೀನಿ. ಎರಡೆರಡು ಇಂಚಷ್ಟು ನಾನು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಕೆಳಗಡೆ ಎರಡೂ ಕೂಡ ಸ್ವಲ್ಪ ಉದ್ದ ಇರಬೇಕು. ಇವಾಗ ಈ ರೀತಿ ಇಟ್ಕೊಂಡು ನಾನು ಸ್ಟಿಚ್ ಮಾಡ್ತಿದ್ದೀನಿ. ಒಂದು ಸ್ಟಿಚ್ನ ಹಾಕ್ಕೊಂಡು ಅದನ್ನು ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ಆದಷ್ಟು ಬ್ಲೌಸಲ್ಲಿ ಏನಿದೆ, ರಿಂಗ್ ಇದ್ದರೆ ರಿಂಗು ಬ್ಲೌಸಲ್ಲೇ ಸ್ಟಿಚ್ ಮಾಡಬೇಕು ಅಂದರೆ ಬ್ಲೌಸಲ್ಲೇ ಸ್ಟಿಚ್ ಮಾಡೋದು. ಈ ರೀತಿ ಕಸ್ಟಮರ್ ಬ್ಲೌಸಲ್ಲಿ ಯಾವ ರೀತಿ ಇದೆ ಅದನ್ನು ನೋಡ್ಕೊಂಡು ಸ್ಟಿಚ್ ಮಾಡ್ತೀನಿ. ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಫೋಲ್ಡ್ ಮಾಡಬೇಕು. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಕೂಡ ಅಷ್ಟೇ ಎಡ್ಜಿಗೆ ಬರಬೇಕು. ಹೊಲಿಗೆ ಎಡ್ಜಿಗೆ ಬರಲಿಲ್ಲ ಅಂದರೆ ಅದು ಕೂಡ ತುಂಬ ನೀಟಾಗಿ ಕಾಣಿಸಲ್ಲ, ಚೆನ್ನಾಗಿ ಕಾಣಿಸಲ್ಲ. ಆವಾಗ ಅದು ಕೂಡ ಏನಾಗುತ್ತೆ, ಕಸ್ಟಮರ್ ಬ್ಲೌಸ್ನ ಹಾಕ್ಬೇ ಹಾಕಿರ್ಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಆದಷ್ಟು ನಾವು ರಿಂಗ್ನ ಕಟ್ಟಿರ್ತೀವಲ್ಲ ಅದಕ್ಕಿಂತ ಬಟ್ಟೆಗೇ ಜಾಸ್ತಿ ಅವರು ಹಾಕುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಎಡ್ಜಿಗೆ ನೀಟಾಗಿ ಸ್ಟಿಚ್ ಬಂದರೆ ಆದಷ್ಟು ಬೇಗ ಹಾಳಾಗಲ್ಲ. ನೀವು ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಪಕ್ಕ ಇನ್ನೊಂದು ಸ್ಟಿಚ್ನ ಹಾಕೋತೀನಿ. ಎರಡು ಲೈನ್ ಥರ ಹಾಕ್ಕೊಂಡ್ರೆ ಅದ್ರ ಮಧ್ಯೆ ರಿಂಗ್ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಇನ್ನೊಂದು ಸ್ಟಿಚ್ನ ಹಾಕೋತೀನಿ. ನೀಟಾಗಿ ನೀಟಾಗಿ ಹಾಕ್ಕೊಂಡು ಮೇಲ್ಗಡೆ ಇರುವಂಥ ಬಟ್ಟೆನ ಕಟ್ ಮಾಡ್ಕೋತೀನಿ. ಮೇಲ್ಗಡೆ ನಾನು ಎಮ್ಮಿಂಗ್ ಮಾಡೋದ್ರಿಂದ ಮೇಲ್ಗಡೆ ಇರುವಂಥ ಬಟ್ಟೆನ ಕಟ್ ಮಾಡ್ಕೋತೀನಿ. ಇವಾಗ ನಾನು ಉಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ತಿದ್ದೀನಿ. ಉಕ್ ಉಕ್ಸ್ ಪಟ್ಟಿಗೆ ಬರೀ ಲೈನಿಂಗ್ ತಗೋತೀನಿ, ರಿಂಗ್ ಪಟ್ಟಿಗೆ ಲೈನಿಂಗು ಮತ್ತು ಒರಿಜಿನಲ್ ಬಟ್ಟೆ ಎರಡೂ ಕೂಡ ತಗೋತೀನಿ. ಉಕ್ಸ್ ಪಟ್ಟಿಗೆ ಬರೀ ಲೈನಿಂಗ್ನ ತಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೋತಿದ್ದೀನಿ ನೀಟಾಗಿ. ನೋಡಿ, ಒಂದು ಇಂಚಷ್ಟು ಫೋಲ್ಡ್ ಮಾಡಿಕೊಂಡು ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಇದನ್ನು ಕೂಡ ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ಮೇಲ್ಗಡೆಗೆ ಎಮ್ಮಿಂಗ್ ಮಾಡೋದ್ರಿಂದ ಮೇಲ್ಗಡೆ ಬಂದಿರುವಂಥ ಎಕ್ಸ್ಟ್ರಾ ಬಟ್ಟೆನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಮೇಲ್ಗಡೆ ಇರುವಂಥ ಎಕ್ಸ್ಟ್ರಾ ಬಟ್ಟೆನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ.
ಇವಾಗ ನಾನು ಸ್ಲೀವ್ಸ್ನ ಜಾಯಿಂಟ್ ಮಾಡ್ತೀನಿ. ನೋಡಿ ಇಷ್ಟು ನೀಟಾಗಿ ಬಂದಿದೆ. ಇವಾಗ ಸ್ಲೀವ್ಸ್ನ ಜಾಯಿಂಟ್ ಮಾಡ್ತೀನಿ. ಸ್ಲೀವ್ಸ್ನ ಕೂಡ ಅಷ್ಟೇ ಕೊರಾಸಿರುವಂಥದ್ದು ಫ್ರಂಟಿಗೆ ಬರೋ ರೀತಿ ನೋಡಿಕೊಂಡು ನಿಧಾನಕ್ಕೆ ಸ್ಲೀವ್ಸ್ನ ಜಾಯಿಂಟ್ ಮಾಡಬೇಕು. ಸ್ಲೀವ್ಸ್ನ ಜಾಯಿಂಟ್ ಮಾಡಬೇಕಾದ್ರೆ ಆದಷ್ಟು ನೀಟಾಗಿ ರೌಂಡ್ ಶೇಪ್ ಬರೋ ರೀತಿ ನಿಧಾನಕ್ಕೆ ತಿರುಗಿಸ್ಕೊಂಡು ನಾವು ಸ್ಲೀವ್ಸ್ನ ಜಾಯಿಂಟ್ ಮಾಡಬೇಕು. ಇಲ್ಲಾಂದರೆ ಸ್ಲೀವ್ಸಲ್ಲೂ ಕೂಡ ರಿಂಕಲ್ಸ್ ಬಂದ್ಬಿಡುತ್ತೆ, ನೀಟಾಗಿ ಫಿನಿಶಿಂಗ್ ಬರೋಲ್ಲ. ಆದಷ್ಟು ನೀಟಾಗಿ ನಾವು ಯಾವ ರೀತಿ ಕಟ್ ಮಾಡ್ಕೊಂಡಿರ್ತೀವಿ ಅದೇ ರೀತಿ ತಿರುಗಿಸ್ಕೊಂಡು ನೀಟಾಗಿ ಸ್ಟಿಚ್ನ ಹಾಕಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ ಅಷ್ಟಾಗಿ ನಮಗೆ ಬರಲ್ಲ ಅನ್ನೋರಿದ್ದರೆ ನೀವೇನು ಮಾಡಿ ಸೆಂಟ್ರಿಗೆ ಇಟ್ಕೊಂಡು ಕೂಡ ಸ್ಲೀವ್ಸ್ನ ಜಾಯಿಂಟ್ ಮಾಡ್ಬೋದು. ಸೆಂಟ್ರಿಗೆ ಇಟ್ಕೊಂಡು ಈ ಕಡೆಯಿಂದ ಒಂದು ಸಲ ಆ ಕಡೆಯಿಂದ ಒಂದು ಸಲ ಈ ರೀತಿ ಸ್ಟಿಚ್ ಮಾಡಿ ಆಮೇಲೆ ಇನ್ನೊಂದು ಹೊಲಿಗೆನ ಹಾಕಿದ್ರೆ ಅದು ಕೂಡ ಚೆನ್ನಾಗಿ ಬರುತ್ತೆ. ನಮಗೆ ಸ್ಲೀವ್ಸ್ ಸೇರಿಸೋದು ಕಷ್ಟ ಅನ್ನೋರು ಆ ರೀತಿ ಪ್ರಯತ್ನ ಪಡಿ, ಇಲ್ಲಾಂದರೆ ಈ ರೀತಿ ಮೊದಲಿಂದನೇ ಬೇಕಾದ್ರೆ ನೀವು ಸ್ಲೀವ್ಸ್ನ ಸೇರಿಸ್ಕೋಬೋದು. ಇವಾಗ ಎರಡೂ ಸ್ಲೀವ್ಸ್ನ ನೀಟಾಗಿ ಜಾಯಿಂಟ್ ಮಾಡಿಕೊಂಡು ಎರಡೆರಡು ಸ್ಟಿಚ್ನ ಹಾಕೋತಿದ್ದೀನಿ ನಾನು. ಮೊದಲಿಗೆ ಸ್ಲೀವ್ಸ್ನ ಸೇರಿಸೋದಕ್ಕಿಂತ ಮುಂಚೆನೂ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಇಟ್ಕೊಂಡು ಕರೆಕ್ಟಾಗಿದೆ ಅಂತ ಅನ್ಸಿದ್ಮೇಲೆ ಅದನ್ನು ಅಟ್ಯಾಚ್ ಮಾಡ್ತೀನಿ. ಅದನ್ನು ಅಟ್ಯಾಚ್ ಮಾಡಿಕೊಂಡು ನೀಟಾಗಿ ಹೊಲಿಗೆನ ಹಾಕೋತೀನಿ. ಎರಡೂ ಹೊಲಿಗೆನೂ ಕೂಡ ನೀಟಾಗಿ ಬರಬೇಕು, ಒಂದ್ರ ಮೇಲೆ ಒಂದು ಎರಡು ಹೊಲಿಗೆ ನೀಟಾಗಿ ಬರಬೇಕು. ನೋಡೋದಕ್ಕೂ ಕೂಡ ಹೊಲಿಗೆಗಳು ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಆ ರೀತಿ ನೋಡಿಕೊಂಡು ಸ್ಟಿಚ್ನ ಹಾಕೋತೀನಿ ನಾನು. ಹೊಲಿಗೆ ಹಾಕಬೇಕಾದ್ರೂ ಕೂಡ ಅಷ್ಟೇ ಅಡ್ಡದಿಡ್ಡಿಯಾಗಿ ಎಲ್ಲೂ ಕೂಡ ಹೊಲಿಗೆನ ಹಾಕಲ್ಲ. ನೀಟಾಗಿ ಶೇಪು ತಿ ಬರಬೇಕು. ಅದು ಕ್ರಾಸಾಗಿ ರೌಂಡ್ ಶೇಪಲ್ಲಿ ಏನಿದೆ ರೌಂಡ್ ಶೇಪು ಆ ರೀತಿ ಶೇಪ್ ಬರೋ ರೀತಿ ನೀಟಾಗಿ ಸ್ಲೀವ್ಸ್ನ ಸೇರಿಸ್ಕೋಬೇಕು. ಇಲ್ಲಾಂದರೆ ಅದು ರಿಂಕಲ್ಸ್ ಬಂದ್ಬಿಡುತ್ತೆ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕಾದ್ರೆ. ಇವಾಗ ನಾನು ಸ್ಲೀವ್ಸ್ನೆಲ್ಲ ಸೇರಿಸ್ಕೊಂಡಾಯಿತು. ಇವಾಗ ಓರ್ಲಾಕೆಲ್ಲ ನೀಟಾಗಿ ಮಾಡ್ಕೋತೀನಿ. ಓರ್ಲಾಕ್ನೆಲ್ಲ ನೀಟಾಗಿ ಮಾಡಿಕೊಂಡು ಅದಕ್ಕೆ ಇವಾಗ ನಾನು ಸೈಡ್ ಬಟನ್ ಪ್ರೆಸ್ಸಿಂಗ್ ಬಟನ್ ಹಾಕಬೇಕಲ್ಲ, ಸೈಡ್ ಬಟನು ಅದಕ್ಕೂ ಕೂಡ ಸ್ಟಿಚ್ ಮಾಡ್ಕೋತಿದ್ದೀನಿ. ಆದಷ್ಟು ನಾನು ಆವಾಗಲೇ ಹೇಳ್ದಾಗೆ ಯಾವುದನ್ನು ಕೂಡ ಕಸ್ಟಮರ್ ಬ್ಲೌಸ್ನ ಮೊದಲಿಗೆ ನೋಡ್ತೀನಿ, ಅದರಲ್ಲಿ ಏನಿದೆ ಅದನ್ನು ನೋಡಿ ಮಾಡ್ತೀನಿ. ರಿಂಗ್ ಆದರೂ ಅಷ್ಟೇ, ಈ ಶೋ ಇವಾಗ ಶೋ ಇದು ಬಟನ್ ಪ್ರೆಸ್ಸಿಂಗ್ ಬಟನ್ ಆದ್ರೂ ಅಷ್ಟೇ, ಇವಾಗ ಶೋಲ್ಡರ್ ಹತ್ರ ನಾನು ಬಟನ್ ಹಾಕೋದಕ್ಕೆ ಅದನ್ನು ಸ್ಟಿಚ್ ಮಾಡಿ ಅದನ್ನು ಅಟ್ಯಾಚ್ ಮಾಡ್ತಿದ್ದೀನಿ. ಅವ್ರ ಬ್ಲೌಸಲ್ಲಿ ಏನಿದೆ ಯಾವುದನ್ನು ಕೂಡ ಮಿಸ್ ಮಾಡಲ್ಲ. ಸೈಡ್ ಬಟನ್ ಇದ್ದರೆ ಸೈಡ್ ಬಟನು, ಉಕ್ಸ್ ರಿಂಗ್ ಇದ್ದರೆ ರಿಂಗು, ಇದೇ ರೀತಿ ಸ್ಟಿಚಿಂಗ್ ಇದ್ದರೆ ಸ್ಟಿಚಿಂಗು, ಅಲ್ಲಿ ಎಮ್ಮಿಂಗ್ ಇದ್ದರೆ ಎಮ್ಮಿಂಗು, ಈ ರೀತಿ ಕಸ್ಟಮರ್ ಬ್ಲೌಸ್ಗಳ ಏನಿದೆ ಅದನ್ನು ನೋಡ್ಕೊಂಡೇ ಸ್ಟಿಚ್ ಮಾಡ್ತೀನಿ. ಇವಾಗ ಎರಡು ಇಂಚ್ ಏನಿದೆ ಅದನ್ನು ನೀಟಾಗಿ ಸ್ಟಿಚ್ ಹಾಕೋತೀನಿ. ಸೈಡ್ ಫಿನಿಶಿಂಗ್ಗೆ ಎರಡು ಇಂಚ್ ಏನಿದೆ ಅದನ್ನು ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಕಸ್ಟಮರ್ ಬ್ಲೌಸಲ್ಲಿ ಸ್ಲೀವ್ಸ್ ಎಷ್ಟಿದೆ ಬಿಡ್ತು ಅದನ್ನು ಪಾಯಿಂಟ್ ಮಾರ್ಕ್ ಮಾರ್ಕ್ ಮಾಡಿಕೊಂಡು ಅದನ್ನು ಕೂಡ ಸ್ಟಿಚ್ ಹಾಕೋತಿದ್ದೀನಿ. ನಾನು ಆದಷ್ಟು ಒಂದು ಮೂರು ಹೊಲಿಗೆ ನಾಲ್ಕು ಹೊಲಿಗೆನ ಹಾಕೋತೀನಿ. ಒಂದು ಕಾಲು ಇಂಚ್ ಕಾಲು ಇಂಚ್ ಇಷ್ಟಿ ಅಷ್ಟಿಗೆ ಒಂದು ಮೂರು ಹೊಲಿಗೆನ ಹಾಕೋತೀನಿ ನೀಟಾಗಿ. ನೋಡಿ ನೀಟಾಗಿ ಹಾಕ್ಕೊಂಡು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಕೂಡ ಹಾಗೇ ಮಾಡ್ಕೋತೀನಿ. ಇದನ್ನು ಕೂಡ ಹಾಗೆ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಹಾಕ್ಕೊಂಡು ಒಂದು ಎರಡು ಮೂರು ಹೊಲಿಗೆನ ಹಾಕೋತೀನಿ. ಕಸ್ಟಮರ್
ಎರಡು ಮೂರು ಹೊಲಿಗೆನ ಹಾಕಿರ್ತೀನಿ. ಕಸ್ಟಮರ್ ಟೈಟು ಲೂಸು ಆದರೆ ಬಿಚ್ಕೋಬೋದು. ಇವಾಗ ಎರಡು ಬ್ಲೌಸ್ನ ನೀಟಾಗಿ ಇಟ್ಕೊಂಡು ಅಳತೆ ಮಾಡಿ ಇವಾಗ ಲಾಸ್ಟಿಗೆ ಡಾಟ್ನ ಹಿಡಿತಿದ್ದೀನಿ ನೀಟಾಗಿ. ಬೆನ್ನಲ್ಲಿ ಡಾಟ್ನ ಹಿಡಿಯೋದಕ್ಕೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಎಷ್ಟೆಷ್ಟು ಉದ್ದ ಬೇಕು ನೋಡ್ಕೋತೀನಿ. ಇಷ್ಟು ಒಂದು ಆದಷ್ಟು ಮೂರು ಮೂರುವರೆ ಈ ರೀತಿ ನಾಲ್ಕು ಇಷ್ಟನ್ನು ಇಟ್ಕೋತೀನಿ. ಅವ್ರದ್ದು ಬೆನ್ನು ಉದ್ದ ಎಷ್ಟಿದೆ ಅದ್ರ ಮೇಲೆ ನೋಡಿ ಇಟ್ಕೋತೀನಿ. ಈ ರೀತಿ ಡಾಟ್ನು ಕೂಡ ಇಟ್ಕೋತಿದ್ದೀನಿ ನೀಟಾಗಿ ಮಾರ್ಕ್ ಮಾಡಿಕೊಂಡು ಡಾಟ್ನು ಕೂಡ ಹಾಕೋತೀನಿ. ಆದಷ್ಟು ಡಾಟ್ಗೆ ಬೇಕು ಅಂದರೆ ಎರಡು ಸ್ಟಿಚ್ನು ಕೂಡ ಹಾಕೋತೀನಿ. ನೀವು ಎರಡು ಹೊಲಿಗೆ ಇದ್ದರೆ ಇವಾಗ ಸ್ವಲ್ಪ ಸ್ವಲ್ಪ ಸೊಂಟ ಟೈಟ್ ಆದ್ರೂ ಕೂಡ ಬಿಚ್ಕೋಬೋದು. ಅದಕ್ಕೋಸ್ಕರ ಇನ್ನೊಂದೊಂದು ಸ್ಟಿಚ್ನ ಹಾಕೋತಿದ್ದೀನಿ ನೋಡಿ. ನೀಟಾಗಿ ಎರಡೆರಡು ಸ್ಟಿಚ್ನ ಹಾಕೋತೀನಿ. ಏಕೆಂದರೆ ಪೂರ್ತಿ ಬಾಡಿ ಟೈಟ್ ಆದರೆ ನಾವು ಸೈಡಲ್ಲಿ ಬಿಚ್ಬೋದು, ಇಲ್ಲ ಬರೀ ಸೊಂಟ ಮಾತ್ರ ಟೈಟ್ ಆದರೆ ಕೆಳಗಡೆ ಅಲ್ಲಿ ಎರಡು ಸ್ಟಿಚ್ ಇದ್ದರೆ ಒಂದು ಸ್ಟಿಚ್ನ ಬಿಚ್ಕೋಬೋದು. ಅದಕ್ಕೋಸ್ಕರ ನಾನು ಎರಡು ಎರಡೆರಡು ಸ್ಟಿಚ್ನ ಹಾಕ್ತೀನಿ ಅಲ್ಲಿಗೆ. ಇವಾಗ ನೋಡಿ ಪೂರ್ತಿ ಬ್ಲೌಸು ಫಿನಿಶಿಂಗ್ ಆಯಿತು. ಇವಾಗ ನೆಕ್ ಒಂದು ಮಾತ್ರ ನಾನು ಸ್ಟಿಚ್ ಮಾಡಬೇಕು. ಇದಕ್ಕೆ ಇವಾಗ ನಾನು ಕ್ರಾಸ್ ಬಟ್ಟೆನ ಕಟ್ ಮಾಡ್ಕೋತಿದ್ದೀನಿ. ಲೈನಿಂಗಲ್ಲಿ ಕ್ರಾಸ್ ಬಟ್ಟೆನ ಕಟ್ ಮಾಡಿಕೊಂಡು ಎಮ್ಮಿಂಗಿಗೆ ಸ್ಟಿಚ್ ಮಾಡಿಬಿಡ್ತೀನಿ. ಆದಷ್ಟು ನಾನು ಆವಾಗಲೇ ಹೇಳ್ದಾಗೆ ಕಸ್ಟಮರ್ ಬ್ಲೌಸಲ್ಲಿ ಏನಿದೆ ಅದನ್ನು ನಾನು ಪಾಲಿಸ್ತೀನಿ. ಕಸ್ಟಮರ್ ಬ್ಲೌಸಲ್ಲಿ ಎಮ್ಮಿಂಗ್ ಇತ್ತು, ಅದಕ್ಕೋಸ್ಕರ ಇವಾಗ ನಾನು ಎಮ್ಮಿಂಗ್ನೇ ಸ್ಟಿಚ್ ಮಾಡ್ತಿದ್ದೀನಿ. ಈ ರೀತಿ ಒಂದಕ್ಕೊಂದೆಲ್ಲದನ್ನು ಕೂಡ ಜಾಯಿಂಟ್ ಮಾಡ್ಕೋತೀನಿ ನೀಟಾಗಿ. ಸಮವಾಗಿ ಬಟ್ಟೆನ ಕಟ್ ಮಾಡಿಕೊಂಡು ಒಂದಕ್ಕೊಂದೆಲ್ಲದನ್ನು ಕೂಡ ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಇವಾಗ ನಾನು ಸ್ವಲ್ಪ ಬಟ್ಟೆನ ಕೆಳಗಡೆ ಬಿಟ್ಟು ನೋಡಿ, ಸ್ವಲ್ಪ ಬಟ್ಟೆ ಬಿಟ್ಟಿದ್ದೀನಿ ಮುಂದೆಗಡೆ, ಅದನ್ನು ಬಿಟ್ಟು ಇವಾಗ ಒಂದು ಕಾಲು ಇಂಚಷ್ಟು ನೀಟಾಗಿ ಸ್ಟಿಚ್ನ ಹಾಕೋತಿದ್ದೀನಿ. ಆದಷ್ಟು ಸ್ಟಿಚ್ನ ಹಾಕ್ಬೇಕಾದ್ರೆ ಎರಡೂ ಕೂಡ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರುವಂಥ ಲೈನಿಂಗು ಮತ್ತು ಬ್ಲೌಸ್ ಪೀಸು ಎರಡೂ ಕೂಡ ಒಂದು ಕಾಲು ಇಂಚಷ್ಟು ಸಮವಾಗಿ ಬರಬೇಕು. ಆ ರೀತಿ ಇಟ್ಕೊಂಡು ಇವಾಗ ನೀಟಾಗಿ ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಮ್ಮಿಂಗ್ಗೆ ಸ್ಟಿಚ್ ಮಾಡ್ತಿದ್ದೀನಿ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಾರ್ಟಿಂಗ್ ಏನು ಫೋಲ್ಡ್ ಇದೆ ಅದೇ ರೀತಿ ಸೊ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಬೇಕು. ಸಣ್ಣ ದಪ್ಪ ಆ ರೀತಿ ಸ್ಟಿಚ್ ಮಾಡಬಾರ್ದು, ಎಮ್ಮಿಂಗ್ ಮಾಡಿದಾಗ ಚೆನ್ನಾಗಿ ಬರಲ್ಲ, ಒಂದೇ ಸಮವಾಗಿ ಬರಬೇಕು. ಆ ರೀತಿ ಫೋಲ್ಡ್ ಮಾಡಿಕೊಂಡು ನಿಧಾನಕ್ಕೆ ಇವಾಗ ಇಲ್ಲೂ ಕೂಡ ನೀಟಾಗಿ ಒಳಗಡೆಗೆಲ್ಲ ನಾನು ಫೋಲ್ಡ್ ಮಾಡಿಕೊಂಡೆ. ಇವಾಗ ನಾನು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಎಮ್ಮಿಂಗ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ ನೀಟಾಗಿ. ಕಟ್ ಮಾಡಿಬಿಟ್ಟು ಎಮ್ಮಿಂಗ್ ಮಾಡ್ಕೋತೀನಿ. ನೋಡಿ ಈ ರೀತಿ ಪೂರ್ತಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ. ನೀವು ಕೂಡ ಈ ಬ್ಲೌಸ್ನ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕಾದ್ರೆ ಈ ರೀತಿ ಎಲ್ಲ ನೀವು ಕೂಡ ಪ್ರಯತ್ನ ಪಡಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ಬೇಕು. ಕರೆಕ್ಟ್ ಮೆಜರ್ಮೆಂಟು ಅನ್ನೋದಕ್ಕಿಂತ ಕರೆಕ್ಟಾಗಿ ಸ್ಟಿಚಿಂಗ್ ಕೂಡ ಇರಬೇಕು.